ಜಸ್ಟ್ ಅಲ್ಲಿ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಅಳೋದಕ್ಕೆ ಇವಾಗ ಅದೊಂದು ಪಾರ್ಟ್ ಮುಗಿತ್ತು ಚಾಕ್ಟ್ರೆ ಇವಾಗ ನಾವು ಓನ್ಲಿ ಟಾಪ್ ಕೊಟ್ಟಿವಿ ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡೋಗುತ್ತೆ ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತೆ ಅವ್ರು ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತೆ ಅದನ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗೊಳಿಸಿಕೊಂಡು ಹೋಗಬೇಕು ಅವ್ರ ಸಾಧ್ಯತೆಗಳು ಇಲ್ಲ ಅನ್ನೋದು ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ಸ್ಮೈಲ್ ಆಫ್ ಹಾಕ್ ಕ್ಯಾರಿ ದ ಆಫ್ ಹಾಕ್ ಅಷ್ಟೇ ಹೇಳಬೇಕು ಸರಿ ಸರ್ ಸೆಲ್ಫಾ ಬ್ರ್ಯಾಂಡ್ ಈಗ ಅದಕ್ಕೆ ಪೂರ್ವವಾಗಿ ಈಗ ಟ್ರೆಂಡ್ ಏನಪ್ಪ ಅಂತಂದ್ರೆ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ ಸೊ ಎಲ್ಲ ಸ್ಟಾರ್ ಕ್ಯಾಂಪೇನರ್ಸ್ಗೂ ಗಾಢ ಆಗ್ತಾರೆ ಪೊಲಿಟಿಷನ್ಸ್ ಸೊ ಈ ಸಲ ಈ ಸಲ ಎಂ ಪಿ ಎಲೆಕ್ಷನ್ಸ್ಗೆ ರವಿ ಸರ್ ಏನಾದ್ರು ಯಾರಿಗಾದ್ರೂ ಕ್ಯಾಂಪೇನ್ಗೆ ಹೋಗ್ತಾರ ಅಂತಕ್ಕಂಥದ್ದು ಗೊತ್ತಿಲ್ಲಪ್ಪ ನಾನು ಯೂಶಲಾಗಿ ಯಾರು ಕರೆಯೋದಿಲ್ಲ ನನ್ನ ಜಾತಿ ಹಠ ಬರುತ್ತೆ ಅವ್ರಿಗೆ ಗೊತ್ತಿಲ್ಲ ನನಗೆ ಕರೆದ್ರೆ ನಾನು ಯಾರು ಸ್ನೇಹಿತರಿಗೆ ಇಲ್ಲ ಅಂತ ಹೇಳೋದಿಲ್ಲ ಆ ಥರ ಏನಾದ್ರು ಬಂದ್ರೆ ಹೋಗ್ತೀನಿ ನನಗೇನಿಲ್ಲ ಅಂತೂ ನಾನಾಗೋದಿಲ್ಲ ಐ ಆಮ್ ಎವ್ರಿ ಕಾಮನ್ ಮ್ಯಾನ್ ಕಾಮನ್ ಪಾರ್ಟಿ ಅಂತ ಎಲ್ಲ ವ್ಯಕ್ತಿಗತವಾಗಿ ಸ್ನೇಹಿತರು ಆರಾಧಕರು ಅಷ್ಟೇ ಆ ಥರ ಹೋಗೋ ಐಡಿಯಾ ಇಲ್ಲ ತುಂಬ ಕಡಿಮೆ ನೆಸೆಸಿಟಿ ಇಟ್ ಡಿಪೆಂಡ್ಸ್ ಆನ್ ಅದರ್ ಥಿಂಗ್ಸ್ ಆಲ್ಸೋ ಸರ್ ಥ್ಯಾಂಕ್ ಯು ಬಾಯ್ ಬಾಯ್ So many events I have work with uh, uh, Ravichandran sir. But uh, you have uh, got opportunity very soon because he is a legend in the industry. Uh, Ravichandran sir checked uh, one, one type of um, training Okay, you have opportunity very soon. So, how you explain? Uh, well, first I am very grateful and I do appreciate that um, he made it possible that he is sitting right beside me. Thank you